ಮತ್ತೆ ಐಚಕ್ರದ ದೀಪವನ್ನೇ ಸಾಕ್ಷಿಯಾಗಿ ಮಾಡಿಕೊಂಡು ನಾವು
ಆ ಇದು
ಹಾ ಸೂರ್ಯ ಗಣಪತಿ ಅಂಬಿಕಾ ಶಿವ ವಿಷ್ಣು ಐದು ದೇವರನ್ನುದೇ ನಾವು ಆರಾಧನೆ ಮಾಡಿದ್ವಿ.
ಹಬ್ಬ. ನಮ್ಮ ಈ ಕಾರ್ಯಕ್ರಮ, ನಾವು ಈ ಧಾರ್ಮಿಕ ಕಾರ್ಯಕ್ರಮವ ಮಾಡುವ ಆ ಇಚ್ಛತ್ರಂದ ನಮ್ಮ ವಿಡಿ ಮಾವ ಅಲ್ಲಿಗೆ ಹೋಗಿ ಆ ಇಚ್ಛತ್ರ ನಮ್ಮ ಮೂಲವ
ಹಾ ಹಾ
ಇಲ್ಲ ಬೀಡಿ ಮಾವ ಅವನೊಂದು ತೋರ್ಬೇಕಲ್ಲ ನಾವು.
ಗುರುತಿಸಿ ಈ ವಿಡಿ ವಿಡಿ ಮಾವ ಆ ಇಚ್ಛತ್ರಕ್ಕೆ ಹೋಗಿ ನಮ್ಮ ಮೂಲ ಎಲ್ಲೆಲ್ಲಿ ಹುಡುಕಿ ಅಲ್ಲಿಗೆ ಹೋಗಿ ಆ ಮೂಲಲ್ಲಿ ರಾಮ ದೇವಸ್ಥಾನ ಇದ್ದು ಆ ದೇವಸ್ಥಾನದ ಗರ್ಭಗುಡಿಲಿಪ್ಪ ದೀಪಂದಲೇ ದೀಪವ ಹೊಸಿ ಅಲ್ಲಿಂದಲೇ ತೆಕ್ಕೊಂಡು ಅದು ನಂದದ್ದ ಹಂಗೆ ಅಲ್ಲಿಂದ ಇಲ್ಲಿವರೆಗೆ ಬಂದು ಅವರೊಟ್ಟಿಗೆ ಜನವೂ ಇತ್ತಿದ್ದ ಒಬ್ಬನೇ ಅಲ್ಲ, ಹಂಗೆ ಅತ್ಯಂತ ಶುದ್ಧ ಕ್ರಮಲ್ಲಿ.
ಹಾ ಇಲ್ಲಿವರೆಗೆ ಕಾಪಾಡಿಕೊಂಡು ಬಂದು ಹಾ
ಮತ್ತೆ ಅಲ್ಲಿಂದ ನಮ್ಮ ಮೂಲದ ಜನಗಳನ್ನೇ ಒಟ್ಟಿಗೆ ಕರ್ಕೊಂಡು ಬಂದು ಇಲ್ಲಿಗೆ ಅಷ್ಟು ಲಾಯಕಲ್ಲ.
ಹಾ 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 ಹಾ
ಅದೇ ಆ ದೀಪವೇ ಈಗ ಅಲ್ಲಿ ಹೊತ್ತ ಐಚತ್ರ ಬಂದ ದೀಪ ಅದು.
ಹೊತ್ತುತ್ತಾ ಇತ್ತು.
ಪಂಚಬ್ರಹ್ಮರ ಸಾಂಕೇತಿಕವಾಗಿ ಅಲ್ಲಿ ಐದು ಆ ಆಚದ
ಐದು ಚಕ್ರದ ದೀಪ, ಐದು ಚಕ್ರದ ದೀಪ ಅಲ್ಲೆಲ್ಲ.
ಇಲ್ಲಿ ಒಳ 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 ನಿಂಗೆ ಹೇಳಿ ವಿವರಣೆ.
ಆ ದೀಪ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲಿ ವೇದಿಕೆಯಲ್ಲಿ ಅದರಿಂದಲೇ ದೀಪ ಜ್ವಾಲನೆ ಮಾಡಿ ಉದ್ಘಾಟನೆ ಮಾಡಿದ್ದು.
ಹಾ
ಅದರ ಮತ್ತೆ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅದರಿಂದಲೇ ನಮ್ಮ ಅಗ್ನಿ ಜ್ವಲನೆ ಎಲ್ಲದೂ ಕೂಡ ಅದೇ ದೀಪಂದಲೇ ಅದು ಅದೇ ದೀಪಂದಲೇ ಮಾಡಿದ್ ನಾವು.
ಅದೇ ದೀಪ
ಹಂಗನೆ ಈ ರೀತಿಯಾಗಿ ನಾವು ಒಂದು ಬಹಳ ಬಹಳ ವಿಶಿಷ್ಟವಾಗಿ ಮಾಡಿದ್ವಿ ಈ ಸರ್ತಿ.
ತುಂಬಾ ವಿಶಿಷ್ಟವಾಗಿ
ಈ ಐಚತ್ರಂದ ಬಂದ ಅಗ್ನಿ ಅಂತ ಇದ್ದು, ನಾವು ಬ್ರಾಹ್ಮಣರುಳ್ರೆ ಅಗ್ನಿ ಉಪಾಸಕರು, ಹಂಗ ಆ ಅಗ್ನಿ ನಮ್ಮ ಮೂಲಂದಲೇ ಬಂದಂತ ಅಗ್ನಿ ಆದ ಕಾರಣ ಹೀಗಿದ್ದ ಕಾರ್ಯಕ್ರಮ ಇಷ್ಟನ್ನಾರ ಎಲ್ಲಿದೆ ಐದಿಲ್ಲ.
ಅಪ್ಪು.
ಅದೇ ದೀಪದಿಂದ ಅಲ್ಲಿ ಹಚ್ಚಿದ್ದಾರೆ.
ಅದೇ ಉದ್ಘಾಟನೆ ಮಾಡಿದ್ದು ಕೂಡ ಅದೇ ದೀಪಲ್ಲಿ.
ನಮ್ಮ ರಾಮಚಂದ್ರಾಪುರ ಮಠದ ಶ್ರೀ ಸಂಸ್ಥಾನ ಆ ಅಗ್ನಿ ಜ್ವಾಲೆಯನ್ನು ಅಲ್ಲೇ ಒಂದು ಬಾಕ್ಸ್ ಅನ್ನು ಅಲ್ಲಿ ತಂದಿದ್ವಿ ದೀಪವನ್ನು.
ಸಮ್ಮೇಳನದ ಉದ್ಘಾಟನೆ ಆ ದೀಪನೇ.
ಅದೇ ದೀಪ ಸಮ್ಮೇಳನದ ಉದ್ಘಾಟನೆಯನ್ನು ರಾಮಚಂದ್ರಾಪುರ ಮಠದ ಶ್ರೀಗಳೇ ಮಾಡಿದ್ದಾರೆ, ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು. ಅದು ಅಲ್ಲಿಂದ ಬೇರೆ ತಂದಿದ್ವಿ ಒಂದು. ಇದು ಸೂರ್ಯ ಗಣಪತಿ ಅಂಬಿಕಾ ಶಿವ ವಿಷ್ಣು ಅಂತ ಐದು ದೀಪಗಳನ್ನು ಬೇರೆ ತಂದಿದ್ವಿ. ಎರಡು ದೀಪಗಳ ಬಾಕ್ಸ್ ತಂದಿದ್ವಿ. ಎರಡರ ವ್ಯವಸ್ಥೆ ಸರಿಯಾಗಿ ಆಗಿದೆ ಅಂತ ನಮ್ಮ ಕಲ್ಪನೆ.